한 부유한 도시에 아주 멋진 자동차를 며칠 동안 길거리에 방치를 해두었습니다.
ಒಂದು ಶ್ರೀಮಂತ ನಗರದಲ್ಲಿ ಒಂದು ಸುಂದರವಾದ ಕಾರನ್ನು ಹಲವಾರು ದಿನಗಳವರೆಗೆ ಬೀದಿಯಲ್ಲಿ ನಿಲ್ಲಿಸಲಾಗಿತ್ತು.
근데 수일이 지나도 아무런 어떤 변화가 없었습니다.
ಎಷ್ಟಾದರೂ ಹಲವು ದಿನಗಳು ಕಳೆದರೂ ಯಾವುದೇ ಬದಲಾವಣೆಯಾಗಲಿಲ್ಲ.
그래서 유리창을 하나 깨뜨렸다고 합니다.
ಹಾಗಾಗಿ ಸಂಶೋಧನಾ ತಂಡವು ಒಂದು ಕಿಟಕಿಯನ್ನು ಒಡೆಯಿತು. ಆ ದಿನದಿಂದ ವಿಚಿತ್ರವಾದ ಸಂಗತಿಗಳು ಸಂಭವಿಸಿದವು.
그날부터 시작해서 이상한 일들이, 값비싼 액세서리들이 없어지기 시작합니다.
ದುಬಾರಿ ಪರಿಕರಗಳು ಕಣ್ಮರೆಯಾಗಲು ಪ್ರಾರಂಭಿಸಿದವು. ಕೊನೆಗೆ ಚಕ್ರಗಳು ಮತ್ತು ಇತರ ಭಾಗಗಳನ್ನು ಸಹ ತೆಗೆದುಕೊಂಡು ಹೋಗಲಾಯಿತು.
급기야는 자동차 바퀴며 부품들을 다 떼가버리고 뼈대만 남긴 채로 세워지게 되는 그런 어떤 기이한 현상을 이제 발견했습니다.
ಅದರ ಅಸ್ಥಿಪಂಜರ ಮಾತ್ರ ಅಲ್ಲಿಯೇ ಉಳಿಯಿತು. ಅವರು ಈ ವಿಚಿತ್ರ ವಿದ್ಯಮಾನವನ್ನು ಕಂಡುಹಿಡಿದರು.
작은 유리창 하나를 그 깨트리는 범죄같이 별것 아닌 것 같은 일을 저지르고 나니까 그 다음부터 사람들은 범죄를 저지르는 일에 마음이 담대해지기 시작했습니다.
ಕಿಟಕಿ ಒಡೆದಂತಹ ಅತ್ಯಲ್ಪ ಅಪರಾಧವನ್ನು ಮಾಡಿದ ನಂತರ ಜನರು ಅಪರಾಧಗಳನ್ನು ಮಾಡುವುದರಲ್ಲಿ ಧೈರ್ಯಶಾಲಿಗಳಾದರು. ಮೊದಲು ಸೈತಾನನು ದೇವರ ನಿಯಮಗಳು, ಕಟ್ಟಳೆಗಳು ಮತ್ತು ವಿಧಿಗಳನ್ನು ಸಣ್ಣ ವಿಷಯಗಳಿಂದ ಒಡೆಯಲು ಪ್ರಾರಂಭಿಸಿದನು.
원수 마귀는 하나님의 율례와 규례와 법도를 처음에 작은 것부터 깨트리기 시작했습니다.
ಅದು ಶನಿವಾರ ಅಥವಾ ಭಾನುವಾರವಾದರೇನು, ಅದರಲ್ಲಿ ಏನು ವ್ಯತ್ಯಾಸ?
토요일이면 어떻고 일요일이면 어떠냐, 하나님의 그 법도를 지키지 않는 것을 당연시하기 시작합니다.
ಅಂದಿನಿಂದ ಜನರು ದೇವರ ನಿಯಮಗಳನ್ನು ಕೈಗೊಳ್ಳದಿರುವುದು ಒಂದು ಸ್ವಾಭಾವಿಕ ಸಂಗತಿ ಎಂದು ಪರಿಗಣಿಸುತ್ತಾರೆ.